ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi circle. Mask man alias ಮುಸುಕುಧಾರಿ, ಈಗ ಹೆಸರು ಮತ್ತು ಚೆಹರೆ ಎಲ್ರಿಗೂ ಸಹ ರಿವೀಲ್ ಆಗಿದೆ. ಚಿನ್ನಯ್ಯ ಅನ್ನುವಂಥದ್ದು ಆತನ ಹೆಸರು. ನಾನು ಮಾತಾಡ್ತಿರೋದು ಯಾವುದ್ರ ಬಗ್ಗೆ ಅಂತ ನಿಮಗೆ ಗೊತ್ತು. Dharmasthala ದಲ್ಲಿ ನಾನು ಸಾಕಷ್ಟು ಹೆಣಗಳನ್ನು ಹೂತಿಟ್ಟಿದ್ದೇನೆ. Dharmasthala ದ ಮಾಹಿತಿ ಕೇಂದ್ರದ ಆದೇಶದ ಮೇರೆಗೆ ಆ ಹೆಣಗಳನ್ನು ನಾನು ಹೂತಿಟ್ಟೆ. ಅದರ ಹಿನ್ನೆಲೆ ಏನು, ಎಲ್ಲೆಲ್ಲಿ ಹೂತಿಟ್ಟಿದ್ದೀನಿ ಎಲ್ಲ ತೋರಿಸ್ತೀನಿ. ಈಗ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಒಬ್ಬ ವ್ಯಕ್ತಿ ಬಂದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ತಲೆಬುರುಡೆ ಸಮೇತವಾಗಿ ದೂರು ಕೊಟ್ಟಂತಹ ವ್ಯಕ್ತಿಯ ಬಗ್ಗೆ ಮಾತಾಡ್ತಿರೋದು. ಆ ವ್ಯಕ್ತಿ ಇಷ್ಟು ದಿನ ಮುಖಕ್ಕೆ ಒಂದು ಮಾಸ್ಕ್ ಹಾಕ್ಕೊಂಡು ತನ್ನ ಗುರುತನ್ನು ಮುಚ್ಚಿಟ್ಟಿದ್ದ. ಯಾಕೆಂದರೆ ತನಿಖೆ ಆರಂಭದ ಹಂತದಲ್ಲಿತ್ತು. ಅದು ತನಿಖೆ ಆರಂಭದ ಹಂತ ಅಂತ ಹೇಳೋದಕ್ಕಿಂತಲೂ ಸಹ ಆಗಿನ್ನೂ ಎಲ್ಲೆಲ್ಲಿ ಹೆಣಗಳನ್ನು ಹೂತಿಟ್ಟಿದ್ದೀನಿ ಅಂತ ತೋರಿಸುವ ಶೋಧ ಕಾರ್ಯ ಮಾತ್ರ ನಡೀತಾ ಇತ್ತು. ಅದರ ಆಳಕ್ಕೆ ಹೋಗಿ ತನಿಖೆಯನ್ನು ಆರಂಭಿಸಿರಲಿಲ್ಲ. ಅದು ಈಗ ಆರಂಭ ಆಗುತ್ತೆ. ಯಾಕಂದರೆ ಆತನನ್ನೂ ಸಹ ಆರೋಪಿ ಅಂತ ಬಂಧಿಸಲಾಗಿದೆ. ಅದು ನ್ಯಾಚುರಲ್. ಒಂದು ಕೃತ್ಯ ನಡೆದಿದ್ದಾಗ ಅದನ್ನು ಮಾಡಿದ ವ್ಯಕ್ತಿ ಅಥವಾ ಅದರ ಭಾಗವಾಗಿದ್ದಂಥ ವ್ಯಕ್ತಿ ಹಲವು ವರ್ಷಗಳ ನಂತರ ಬಂದು ಈ ರೀತಿ ಆಗಿದೆ, ನಾನು ಸಹ ಶಾಮೀಲಾಗಿದ್ದೆ ಅಂತ ಹೇಳಿದಾಗ ಆತ ಹೇಳಿದಾನೆ ಅನ್ನೋ ಕಾರಣಕ್ಕೆ ಆತನನ್ನು ಬಿಡೋದಕ್ಕಾಗೋದಿಲ್ಲ. ಆ ಅಪರಾಧದಲ್ಲಿ ಅವನು ಭಾಗಿ, ಅವನು ಆರೋಪಿ ಆಗ್ತಾನೆ. ಆ ಕಾರಣಕ್ಕೆ ಅವನದು ಸಹ ಬಂಧನ ಆಗಿದೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಚಟುವಟಿಕೆಗಳು ನಡೀತಿರ್ಬೇಕಾದ್ರೆ ನಿನ್ನೆ ಹೊಸ ವಿಡಿಯೋ ಒಂದು ಹೊರಗಡೆ ಬಂತು. ಅದು ದಿನೇಶ್ ಕುಮಾರ್ ಅನ್ನುವಂಥವ್ರು ನಡೆಸುವ ಡಿಟಾಕ್ಸ್ ಅನ್ನುವಂಥ ಯೂಟ್ಯೂಬ್ ಚಾನಲ್ನಲ್ಲಿ ಬಂತು. ಜೊತೆಗೆ ವಾರ್ತಾ ಭಾರತಿಯಲ್ಲೂ ಸಹ ಒಂದಷ್ಟು ತುಣುಕುಗಳು ಹೊರಗಡೆ ಬಂತು. ಸೊ ಇಂಡಿಯಾ ಟುಡೇಗೆ ಈ ವ್ಯಕ್ತಿ ಮಾಸ್ಕ್ ಹಾಕ್ಕೊಂಡು ಕೊಟ್ಟಂತಹ ಇಂಟರ್ವ್ಯೂಗೂ ಈ ಒಂದು ಇಂಟರ್ವ್ಯೂಗೂ ಇರುವ ವ್ಯತ್ಯಾಸ ಏನು ಅಂದರೆ, ಈ ಇಂಟರ್ವ್ಯೂಗಳು SIT ಸ್ಥಾಪನೆ ಆಗೋದಕ್ಕಿಂತ ಮೊದಲು ಮಾಡಿದಂತಹ ಇಂಟರ್ವ್ಯೂಗಳು, ಈತ ದೂರು ಕೊಡುವ ಹಂತದಲ್ಲಿದ್ದಾಗ ಮಾಡಿದಂತಹ ಇಂಟರ್ವ್ಯೂಗಳು ಅಂತ ಹೇಳಲಾಗ್ತಿದೆ. ಹಾಗಾಗಿ ಇದು SIT ಪೂರ್ವದ ಇಂಟರ್ವ್ಯೂಗಳು, ಇಂಡಿಯಾ ಟುಡೇಗೆ ಕೊಟ್ಟಂತಹ ಇಂಟರ್ವ್ಯೂಗಿಂತ ಹಳೆಯ ಇಂಟರ್ವ್ಯೂಗಳು. ಹಾಗಾದರೆ ಇಂಡಿಯಾ ಟುಡೇ ಸಂಸ್ಥೆಗೆ, ಸುದ್ದಿ ಸಂಸ್ಥೆಗೆ ಅಥವಾ ನ್ಯೂಸ್ ಚಾನೆಲ್ಗೆ ಕೊಟ್ಟಂತಹ ಮಾಹಿತಿಯ ಹೊರತಾಗಿ ಇದರಲ್ಲಿ ಏನೆಲ್ಲ ಮಾಹಿತಿ ಇದೆ ಅಂತ ನೋಡೋದಾದರೆ, ಮುಖ್ಯವಾಗಿ ಎರಡು ವಿಚಾರಗಳನ್ನು ಈತ ಹೇಳ್ತಾನೆ. ಎರಡು ಮೂರು ವಿಚಾರಗಳನ್ನು ಮಾತ್ರ ನಾನು ಹೇಳ್ತೇನೆ, ಮಿಕ್ಕದ್ದೆಲ್ಲ ನಿಮಗೆ ಗೊತ್ತಿರುತ್ತೆ. ಯಾಕಂದರೆ ಇಂಡಿಯಾ ಟುಡೇದ ವರದಿ ಬಂದಾಗ ನಾನು ಸಹ ಅದರ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಸಂಪೂರ್ಣವಾಗಿ ಇಂಡಿಯಾ ಟುಡೇಗೆ ಏನೆಲ್ಲ ಹೇಳಿದ್ದಾನೆ ಅನ್ನೋದನ್ನು ವಿವರಿಸಿ ಹೇಳಿದ್ದೀನಿ. ಮತ್ತು ಒಂದಷ್ಟು ಬಾರಿ ಆ SITಗೆ ಕೊಟ್ಟಿರುವ ದೂರಿನಲ್ಲಿ ಅಥವಾ ಪೊಲೀಸರಿಗೆ ಕೊಟ್ಟಿರುವ ದೂರಿನಲ್ಲಿ ಆತ ಏನೇನು ಹೇಳಿದ್ದಾನೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಹೇಳಿದ್ದೀವಿ. ಸೊ ವಿಶೇಷವಾದಂತಹ ವಿಚಾರಗಳು ಮಾತ್ರ ಇವತ್ತು ಚರ್ಚೆ ಮಾಡುವಂತಹದ್ದು ಅಥವಾ ಹೇಳುವಂತಹದ್ದು ಏನು ಅಂದರೆ, ಆತ ಮುಖ್ಯವಾಗಿ ಸೌಜನ್ಯ ಕೊಲೆಯ ಬಗ್ಗೆ ಮಾತಾಡ್ತಾನೆ. ಸೌಜನ್ಯ ಕೊಲೆಯ ಬಗ್ಗೆ ಒಬ್ಬ ವ್ಯಕ್ತಿಗೆ ಎಲ್ಲ ಮಾಹಿತಿಯು ಗೊತ್ತಿತ್ತು. ರವಿ ಪೂಜಾರಿ ಅಂತ ಅವನ ಹೆಸರು. ಅವನಿಗೆ ಸಣ್ಣದಣಿ 25,000 ದುಡ್ಡು ಸಹ ಕೊಟ್ಟಿದ್ರು ಅಂತ ತಿಳಿದು ಬಂದಿತ್ತು ನನಗೆ. ಆತ ಆಗಾಗ ನನಗೆ ಸಾಕಷ್ಟು ವಿಚಾರಗಳನ್ನು ಹೇಳ್ತಿದ್ದ. ನಾನು ಅದನ್ನು ಗಂಭೀರವಾಗಿ ತಿಳ್ಕೊಂಡಿರಲಿಲ್ಲ, ತೆಗೆದುಕೊಂಡಿರಲಿಲ್ಲ. ಆದರೆ ಯಾವಾಗ ಅವನ ಕೊಲೆಯಾಯಿತೋ ಆಗ ನಾನು ಎಲ್ಲವನ್ನು ಸಹ ರೀಕಾಲ್ ಮಾಡಿಕೊಂಡೆ. ಆಗ ನನಗೆ ಆ ವಿಚಾರವಾಗಿ ಗಂಭೀರತೆ ಬಂತು. ಅವನನ್ನು ಊರಲ್ಲೆಲ್ಲೋ ಕೊಂದಿದ್ರೆ ಬೇರೆ ಆಗಿರ್ತಿತ್ತು, ಅವನ ಕಚೇರಿಯಲ್ಲೇ ಅವನನ್ನು ಕೊಂದ್ರಲ್ಲ, ಅದು ದೊಡ್ಡ ಆಘಾತದ ವಿಚಾರ ಅಂತ ಹೇಳಿ ಈ ಒಂದು ಚಿನ್ನಯ್ಯ ಅನ್ನುವಂತಹ ವ್ಯಕ್ತಿ ತನ್ನ ಇಂಟರ್ವ್ಯೂನಲ್ಲಿ ಬಿಡಿಸಿ ಹೇಳ್ತಾನೆ. ಅದರ ಜೊತೆಗೆ ಸೌಜನ್ಯ ಕೊಲೆಯ ಬಗ್ಗೆ ನನಗೆ ಮಾಹಿತಿ ಇತ್ತು, ಏನೇನು ನಡೀತು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿತ್ತು. ಹಾಗಾಗಿ ನನ್ನನ್ನು ಅಲ್ಲಿಂದ ಬಿಡಿಸಿದರು. ನನಗೆ 3.5 ಲಕ್ಷ ರೂಪಾಯಿ ದುಡ್ಡು ಬರಬೇಕಿತ್ತು, PF ಮತ್ತು ಬೇರೆ ಬಾಕಿ ಹಣ, ಅದು ಯಾವುದನ್ನು ಕೊಡದೆ ಕೇವಲ 50,000 ರೂಪಾಯಿ ಮಾತ್ರ ಕೊಟ್ಟು ನನ್ನನ್ನು ಅಲ್ಲಿಂದ ಓಡಿಸಿದರು ಅನ್ನುವಂತಹ ಮಾಹಿತಿಯನ್ನು ಈ ವ್ಯಕ್ತಿ ಈ ಇಂಟರ್ವ್ಯೂಗಳಲ್ಲಿ ಕೊಟ್ಟಿದ್ದಾನೆ. ಇನ್ನೊಂದಷ್ಟು ಮಾಹಿತಿ ಯಾವುದೆಲ್ಲ ವಿಚಾರವಾಗಿ ಮುಖ್ಯವಾಗಿ ಕೊಟ್ಟಿದ್ದಾನೆ ಅಂದರೆ, ಅಲ್ಲಿ ಕೊಲೆಯಾಗಿರುವಂಥವರ ಕೆಲವಷ್ಟು ಜನ ಭಿಕ್ಷುಕರಾಗಿದ್ದರು. ಭಿಕ್ಷುಕರನ್ನು ಯಾಕೆ ಕೊಲ್ತಿದ್ರು ಅಂತ ಕೇಳಿದ ಪ್ರಶ್ನೆಗೆ, ಭಿಕ್ಷುಕರಿಂದ ಹುಂಡಿಗೆ ಬರುವ ಕಾಸು ಕಡಿಮೆ ಆಗ್ತಿತ್ತು. ಜನ ಹುಂಡಿಗೆ ಹಾಕುವ ಕಾಸಿನಲ್ಲಿ ಒಂದು ಭಾಗವನ್ನು ಭಿಕ್ಷುಕರಿಗೂ ಸಹ ಕೊಡ್ತಿದ್ದರಿಂದ ಭಿಕ್ಷುಕರಿಂದ ಹುಂಡಿ ಕಾಸು ಕಡಿಮೆ ಆಗುತ್ತೆ ಅಂತ ಭಿಕ್ಷುಕರನ್ನು ಕೊಲ್ಲಲಾಗ್ತಿತ್ತು ಅನ್ನುವಂತಹ ಮಾಹಿತಿಯನ್ನ ಈ ವ್ಯಕ್ತಿ ಅಲ್ಲಿ ತೆರೆದಿಟ್ಟಿದ್ದಾನೆ. ಇನ್ನು ಉಳಿದಂತೆ ಇಂಡಿಯಾ ಟುಡೇಗೆ ಕೊಟ್ಟಂತಹ ಸಂದರ್ಶನದಲ್ಲಿ ಹೇಳಿರುವಂತಹ ವಿಚಾರಗಳನ್ನು ಮತ್ತೆ ಅದನ್ನು ಅದೇ ವಿಚಾರಗಳು ಬರ್ತವೆ. ಆ್ಯಕ್ಚುಲಿ ಇಂಡಿಯಾ ಟುಡೇಗೆ ನಂತರ ಹೇಳಿರೋದು, ಇದು SITಗೂ ಮೊದಲು ಹೇಳಿರುವಂತಹ ವಿಚಾರ ಏನು ಅಂದರೆ, ಹೆಣಗಳು ಬರ್ತಿತ್ತು, ನಾನು ಹೂತು ಹಾಕ್ತಿದ್ದೆ, ನನಗೆ ಆರ್ಡರ್ಸ್ Dharmasthala ದ ಆಡಳಿತ ಮಂಡಳಿಯಿಂದ ಬರ್ತಾ ಇತ್ತು, ಅಲ್ಲಿನ ವ್ಯಕ್ತಿಗಳು ನನಗೆ ತಿಳಿಸ್ತಾ ಇದ್ರು ಇಂಥ ಕಡೆ ಹೆಣ ಇದೆ ಅಂತ. ನಾನು ಹೋಗಿ ಹೆಣವನ್ನು ಹೂತು ಹಾಕ್ತಿದ್ದೆ, ನಾನು ಒಬ್ಬನೇ ಮಾಡ್ತಿದ್ದೆ, ಆ ಸ್ಥಳಗಳೆಲ್ಲವೂ ನನಗೆ ಗೊತ್ತು ಅಂತ ನಿಖರವಾಗಿ ಆಗ ಹೇಳಿದ್ದಾನೆ. ಇದು ಹಳೆ ಇಂಟರ್ವ್ಯೂ ಆಗಿರೋದ್ರಿಂದ ಆಗ ಹೇಳಿದ್ದಾನೆ. ಆನಂತರ ಪರಿಶೀಲನೆ ಸಮಯದಲ್ಲಿ, ಆ ಉತ್ಖನನ ಸಮಯದ ಸಂದರ್ಭದಲ್ಲಿ ಸಾಕಷ್ಟು ಸಂದರ್ಭಗಳಲ್ಲಿ ನನಗೆ ನಿಖರವಾದ ಜಾಗ ಗೊತ್ತಿಲ್ಲ ಅಂತ ಹೇಳಿದ್ದು ಸಹ ನಾವು ವರದಿ ಮಾಡಿದ್ವಿ. ಆ ಕಾರಣಕ್ಕಾಗಿಯೇ ಕೇವಲ 2 ಸ್ಥಳಗಳಲ್ಲಿ ಮಾತ್ರ ಏನೋ ಒಂದಷ್ಟು ಸಿಕ್ಕಿದ್ದಾವೆ. ಒಂದು ಸ್ಥಳದಲ್ಲಿ ಮೂಳೆಗಳು ಸಿಕ್ಕಿವೆ, ಇನ್ನೊಂದರಲ್ಲಿ ಪೂರ್ತಿ ಅಸ್ಥಿ ಪಂಜರ ಸಿಕ್ಕಿದೆ. ಅದು ಬಿಟ್ಟರೆ ಬೇರೆ 17 ಪಾಯಿಂಟುಗಳಲ್ಲಿ ಏನು ಅಗೆಯಲಾಗಿತ್ತು ಅಥವಾ ಉತ್ಖನನ ಮಾಡಲಾಗಿತ್ತು, ಅಲ್ಲಿ ಹೆಚ್ಚಿಗೆ ಏನು ಸಿಕ್ಕಿಲ್ಲ ಅನ್ನುವಂತಹದ್ದು. ಆದರೆ ಈ ಇಂಟರ್ವ್ಯೂ ಈ ಹಿಂದಿನ ಇಂಟರ್ವ್ಯೂ ಆಗಿದ್ದರಿಂದ ಅದರಲ್ಲಿ ಸ್ಪಷ್ಟವಾಗಿ, ಧೈರ್ಯವಾಗಿ, ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದಾರೆ, ನನಗೆ ಸ್ಪಷ್ಟವಾಗಿ ಗೊತ್ತು ಎಲ್ಲೆಲ್ಲಿ ಹೂತಿಟ್ಟಿದ್ದಾರೆ ಅಂತ. ಆದರೆ ಒಂದು ವಿಚಾರ ಮಾತ್ರ ಸ್ವಲ್ಪ ಓವರ್ ಎಕ್ಸಾಜರೇಷನ್ ಆಯ್ತಾ ಅನ್ನುವಂತಹ ಮಟ್ಟಕ್ಕೆ ಹೋಗುತ್ತೆ. ಏನಂದರೆ, ಎಷ್ಟು ಜನರನ್ನು ನೀವು ಹೂತಿದ್ದೀರಿ, ಎಷ್ಟು ಹೆಣಗಳನ್ನು ನೀವು ಹೂತಿದ್ದೀರಿ ಅಂತ ಕೇಳಿದ್ರೆ ಆತ 1000ದಿಂದ 1500 ಅಂತ ಹೇಳ್ತಾನೆ. ಅದು ನಂಬಿಕೆಗೆ ಬಹಳ ದೂರವಾದಂತಹ ಅಂಕಿ ಅಂತ ನನಗನ್ನಿಸುತ್ತೆ ಪರ್ಸ್ನಲಿ. ಯಾಕೆಂದರೆ 1500 ಜನ ಅಲ್ಲ, ಸಾವಿರನೇ ಆಗಿದ್ರು ಸಹ ಅಷ್ಟು ಹೆಣಗಳನ್ನು ಹೂಳೋದು ಅನ್ನುವಂತಹದ್ದು ಅದು ಸಾಮಾನ್ಯದ ಮಾತಲ್ಲ. ಗೊತ್ತಿಲ್ಲ, ಆತ ಕ್ಲೇಮ್ ಮಾಡ್ತಿದ್ದಾನೆ, ಅದನ್ನೇ ಕೋರ್ಟಲ್ಲಿ ಹೇಳ್ತೀನಿ ಅಂತ ಹೇಳ್ತಿದ್ದಾನೆ, ಅದನ್ನೇ ನಾನು ತನಿಖೆಯಲ್ಲಿ ಹೇಳ್ತೀನಿ ಅಥವಾ ಅಷ್ಟು ಸ್ಪಾಟ್ಗಳನ್ನು ತೋರಿಸ್ತೀನಿ ಅಂತೆಲ್ಲ ಹೇಳ್ತಿದ್ದಾನೆ. ಸೊ ಆ ತನಿಖೆಯ ಭಾಗವಾಗಿ SIT ಮುಂದಕ್ಕೆ ಹೇಗೆ ತಗೊಂಡೋಗುತ್ತೆ, ಈಗ ಹೇಗೋ ಆತನ ಬಂಧನವಾಗಿದೆ, 14 ದಿನಗಳ ಕಸ್ಟಡಿನೂ ಸಿಕ್ಕಿದೆ SITಗೆ. ಸೊ ತನಿಖೆಯನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ತಾರೆ, ಅದೆಲ್ಲವೂ ಸಹ ನಡೆಯುತ್ತೆ. ಆದರೆ ಅದರ ನಡುವೆ ಈ ಒಂದು ಇಂಟರ್ವ್ಯೂ ಈಗ ಹೊರಗಡೆ ಬಂದಿದೆ. ಅದರಲ್ಲಿ ಮಾಸ್ಕ್ ಇಲ್ಲ, ಆದರೆ ಇದು SITಗೂ ಮೊದಲೇ ತೆಗೆದಿದ್ದಂತಹ ಇಂಟರ್ವ್ಯೂ, ಅದನ್ನು ಈಗ ರಿಲೀಸ್ ಮಾಡಲಾಗಿದೆ. ಇದಿಷ್ಟು ಬಂದಿರುವ ಹೊಸ ವಿಡಿಯೋದಲ್ಲಿ ಇರುವಂತಹ ವಿವರಗಳು. ನಾಳೆ ಇವತ್ತು ಏನೆಲ್ಲ ಕೆಲವು ಬಹುಮುಖ್ಯವಾದಂತಹ ಒಂದು ಚಟುವಟಿಕೆ ಆಗತ್ತೆ ಅಂತ ಹೇಳಲಾಗ್ತಿದೆ. ಯಾಕಂದರೆ ಸಮೀರ್ನ ಕರೆದು ಒಂದಷ್ಟು ವಿಚಾರಣೆ ನಡೆಸ್ತಿದ್ದಾರೆ. ಈ ವಿಚಾರವಾಗಿ ಬೇರೆ ಒಂದಷ್ಟು ಜನರನ್ನ ಕರೆಸುವಂತಹ ಪಟ್ಟಿಯನ್ನು SIT ತಯಾರು ಮಾಡಿಕೊಂಡಿದೆ. ಅವರೆಲ್ಲರನ್ನೂ ಸಹ ತನಿಖೆಗೆ ಕರೆದು ಮಾಹಿತಿಯನ್ನು ಪಡ್ಕೊಳ್ಳಾಗತ್ತೆ ಅಥವಾ ತನಿಖೆಯನ್ನು ಮಾಡಲಾಗತ್ತೆ ಅಂತ ಹೇಳಲಾಗ್ತಿದೆ. ಸೊ SIT ಈಗ ವೇಗ ಪಡ್ಕೊಳ್ತಿದೆ ತನಿಖೆ. ಇಲ್ಲಿಯವರೆಗೆ ನಡೆದಿದ್ದು ಕೇವಲ ಸಾಕ್ಷಿಗಳ ಸಂಗ್ರಹ ಮತ್ತು ಉತ್ಖನನ ಮಾತ್ರ. ಸೊ ಏನೇ ವಿಶೇಷ ಬೆಳವಣಿಗೆಗಳಾದರೂ ಸಹ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ನಾನು ಎಂದಿನಂತೆ ನಿರಂತರವಾಗಿ ಮಾಡ್ತಾನೆ ಇರ್ತೀನಿ. ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.